Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ನಾನು ಒಂದು ಸಾವಿಗೆ ಹೋಗಿದ್ದೆ, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನನಗೆ ಮೊನ್ನೆಯಿಂದನೂ ಕೂಡ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಏನಕ್ಕ ಫಿನಾಲೆ ನೀನು 2 ಡೇಸ್ ಇದೆ ವಿಡಿಯೋನೇ ಮಾಡ್ತಾ ಇಲ್ಲಲ್ಲಕ್ಕ ಅಂತ. ಈಗ ವಿಡಿಯೋಕ್ಕೆ ಬಂದೆ. ಓಕೆ, ಧ್ರುವಂತು ನಾಮಿನೇಟ್ ಆಗಿದ್ದು, ಧ್ರುವಂತು ಎಲಿಮಿನೇಟ್ ಆಗಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಮಿಡ್ ನೈಟಲ್ಲಿ ನಮ್ಮ ಧ್ರುವಂತ್ ಅವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಧ್ರುವಂತ್ ಅವರೇ ಆಲ್ the best, ನಿಮಗೆ ಒಳ್ಳೇದಾಗಲಿ. ನಾನು ನಿಮಗೆ ಏನು ಹೇಳಿದ್ದೆ ಸೇಮ್ ಅದೇ ಥರ ಆಯಿತು ನೋಡಿ. ಯಾಕೆಂದರೆ ನಮ್ಮ ಕ್ಯಾಲ್ಕುಲೇಷನ್ ಯಾವಾಗಲೂ ತಪ್ಪಾಗಲ್ಲ, ಕರೆಕ್ಟಾಗಿರುತ್ತೆ. ನಾನು ಫಸ್ಟೇ ಹೇಳಿದ್ದೆ ನಿಮಗೆ, ಯಾವುದೇ ಕಾರಣಕ್ಕೂ ಕಾವ್ಯನ ಅವರು ಎಲಿಮಿನೇಟ್ ಮಾಡಲ್ಲ ಬಿಗ್ ಬಾಸ್ ಟೀಮು. ರಘು ಅವ್ರನ್ನಂತೂ ಮಾಡಲ್ಲ. ಯಾಕೆಂತಂದರೆ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತಹ ಅಷ್ಟು ಜನದಲ್ಲಿ ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾರೆ ರಘು ಅವರು. ಹಾಗಾಗಿ ರಘು ಅವ್ರನ್ನ ಫಿನಾಲೆಗೆ ಇಟ್ಕೊಳ್ತಾರೆ. ಕಾವ್ಯನ ನಮ್ಮ ಗಿಲ್ಲಿ ನಟನ ಜೊತೆ ಜಾಲರ ಹೊಡೆಯೋಕ್ಕೋಸ್ಕರವಾಗಿ ಕಾವ್ಯನ ಇದರಲ್ಲಿ ಫಿನಾಲೆಯಲ್ಲಿ ಇಟ್ಕೊಳ್ತಾರೆ ಅಂತ ಹೇಳಿದ್ದೆ. ಅದೇ ರೀತಿ ನಮ್ಮ ಕಾವ್ಯ ಅವ್ರನ್ನ ಇಟ್ಕೊಂಡಿದ್ರು. ಓಕೆ, ಟಾಪ್ 6 ಕಂಟೆಸ್ಟೆಂಟು ರೆಡಿ ಇದ್ದಾರೆ. ನಿಜವಾಗ್ಲೂ ಕೂಡ ಆ ಮಿಡ್ ನೈಟ್ ಎಲಿಮಿನೇಷನ್ನು ಒಂದು ನಡೆದಾಗ ನಿಜವಾಗ್ಲೂ ಕೂಡ ಒಂಥರ ನಮಗೆ ಕೂಡ ಒಂದು ಕ್ಷಣ ನಾವುದು ಎಸ್ಪೆಷಲಿ ಏನು ಗೊತ್ತಾ, ರಕ್ಷಿತಾ ಫಸ್ಟು ಮಿಡ್ ವೀಕ್ ಎಲಿಮಿನೇಷನಿಂದ ಸೇವ್ ಆದ್ಲು. ಅದಂತೂ ಸೂಪರು, ಎಕ್ಸ್ಟ್ರಾಡಿನರಿ, ನೆಕ್ಸ್ಟ್ ಲೆವೆಲ್ಲು. ನನಗಂತೂ ತುಂಬ ಖುಷಿ ಆಯಿತು. ಅದಾದ ನಂತರ ಆಯಿತಾ, ಇಲ್ಲಿ ತುಂಬ ಜನ ಏನು ಗೊತ್ತಾ, ರಕ್ಷಿತನ ಎಲಿಮಿನೇಟ್ ಮಾಡ್ತಾರೆ, ಎಲಿಮಿನೇಟ್ ಮಾಡ್ತಾರೆ ಅಂತ ತುಂಬ ಜನ ಕಮೆಂಟ್ ಹಾಕ್ತಾರೆ, ರಕ್ಷಿತಾ ಎಲಿಮಿನೇಟ್ ಆಗ್ತಾಳೆ ಅಂತ. ನಿಮಗೆ ಯಾರಿಗೂ ಗೊತ್ತಿರೋದ ಒಂದು ಸತ್ಯನ ನಾನು ಇವತ್ತು ಹೇಳಕ್ ಹೊರಟಿದ್ದೀನಿ. ಅಂದರೆ ಇಬ್ಬರ ಲಾಭ ಮೂರನೇವರಿಗೆ ಅನ್ನೋದನ್ನ ನೀವೆಲ್ಲ ಕಡೆ ಕೇಳಿದ್ದೀರ. ಅಂದರೆ ಇಬ್ಬರ ಲಾಭ ಮೂರನೆಯವನಿಗೆ ಅನ್ನೋದನ್ನ ನೀವೆಲ್ಲ ಕಡೆ, ಇದೊಂದು ಗಾದೆ ಮಾತು, ಇದೊಂದು ನಾಡ್ನುಡಿ, ಎಲ್ಲ ಕಡೆ ಕೇಳಿದ್ರ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿ ನಟನ ಫ್ಯಾನ್ಸು, ಗಿಲ್ಲಿ ನಟನ ಸಪೋರ್ಟರ್ಸು ಆಯ್ತಾ ತುಂಬಾನೇ ಆಯ್ತಾ ಮಾತಾಡ್ತಾ ಇದ್ದಾರೆ, ನೆಕ್ಸ್ಟ್ ಲೆವೆಲಲ್ಲಿ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ಒಬ್ಬರು ಲೇಡಿ ತುಂಬಾನೇ ಮಾತಾಡ್ತಾ ಇದ್ದಾರೆ, ಬೇಡ ಅವ್ರ ಹೆಸರು ಬೇಡ ಆಯ್ತಾ, ತುಂಬಾನೇ ಮಾತಾಡ್ತಾ ಇದ್ದಾರೆ ಆಯ್ತಾ. ಗಿಲ್ಲಿ ವಿನ್ ಆಗ್ಲೇಬೇಕು, ಗಿಲ್ಲಿ ವಿನ್ ಆಗ್ಲಿಲ್ಲ ಅಂದ್ರೆ ಫೇಕ್ ಶೋ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಗಿಲ್ಲಿ ನಟ ವಿನ್ ಆಗ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ಫೇಕ್ ಶೋ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಗಿಲ್ಲಿ ನಟ ವಿನ್ ಆದ್ರೇನೆ ಫೇಕ್ ಶೋ ಅಂತ. ಇದನ್ನ ಎಷ್ಟು ಜನ ನಂಬ್ತಿರೋ ನಂಬಲ್ವಾ ಗೊತ್ತಿಲ್ಲ. ಗಿಲ್ಲಿ ನಟ ವಿನ್ ಆದ್ರೇನೆ ಆಯ್ತಾ ಫೇಕ್ ಶೋ ಅಂತ ಹೇಳ್ತೀನಿ. ಕಾರಣ ಮೂರಿದೆ, ಹೇಳ್ಬಿಡ್ಲಾ? ಡೇ ಒಂದಿನಿಂದನೂ ಆಯ್ತಾ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ವಿನ್ನರ್ ಗಿಲ್ಲಿ ಅಂತೇಳಿ ಡಿಕ್ಲೇರ್ ಮಾಡಿದಂತಹ show Bigg Boss Kannada season 12. ಯಾವುದೇ ಒಂದು ಸೀಸನ್ ಅಲ್ಲ ಕೂಡ ಡೇ ಒನ್ನಲ್ಲೇನೆ ಡಿಕ್ಲರೇಷನ್ ಕೊಟ್ಟಿಲ್ಲ. One man show, Gilli show, Gilli is the Bigg Boss Kannada season 12ನ winner ಅಂತೇಳಿ ಡಿಕ್ಲರೇಷನ್ ನ ಯಾವ ಸೀಸನ್ ಅಲ್ಲೂ ಕೂಡ ಕೊಟ್ಟಿಲ್ಲ.
ಒಂದು 50 ಡೇಸ್ ಆದ್ಮೇಲೇನೋ, ಒಂದು 75 ಡೇಸ್ ಆದ್ಮೇಲೇನೋ ಒಂದು ಕನ್ಕ್ಲೂಷನ್ಗೆ ಬರೋದಿದೆ ಪ್ರೇಕ್ಷಕರು. ಓಕೆ, ಇಂಥ ಸ್ಪರ್ಧೆ ಗೆಲ್ಬೋದು, ಇಂಥ ಸ್ಪರ್ಧೆ ಗೆಲ್ಬೋದು ಅಂತ. ಬಟ್ ಲಾಂಚಿಂಗ್ ಡೇನೆ ಒಂದು ಡಿಕ್ಲರೇಷನ್ ಕೊಟ್ಟಿದ್ದಾರೆ. ಅಂದ್ರೆ ಇದು ಗಿಲ್ಲಿಯ ಶೋ, ಗಿಲ್ಲಿಯ one man show, Gilli win ಆಗ್ತಾನೆ ಅಂತ. ನಾನು ಗಿಲ್ಲಿ ವೈರಿ ಅಲ್ವೇ ಅಲ್ಲ, ಗಿಲ್ಲಿ ವಿನ್ ಆಗ್ಲಿ, ಆಲ್ the best, ಒಳ್ಳೇದಾಗ್ಲಿ. ನಾನು ಅದೆಲ್ಲ ಹೇಳ್ತಿರೋದು. ಒನ್ ಮ್ಯಾನ್ ಶೋ ಅನ್ನೋದನ್ನ ನಾನು ಒಪ್ಕೊಳಕ್ ರೆಡಿ ಇಲ್ಲ, ಆಯ್ತಾ? ಯಾವುದೇ ಒಂದು ಸೀಸನ್ ಅನ್ನ ಫಸ್ಟ್ ಡೇನೆ ಡಿಕ್ಲರೇಷನ್ ಕೊಡೋದನ್ನ ಅದನ್ನ ವಿನ್ನಿಂಗ್ ಅಂತ ಹೇಳಲ್ಲ, ಅದನ್ನ ಮ್ಯಾಚ್ ಫಿಕ್ಸಿಂಗ್ ಅಂತಾರೆ. ಅರ್ಥ ಆಯ್ತಾ ಪ್ರೇಕ್ಷಕರೇ? ನಿಮಗೆ ಇದೊಂದು ಅರ್ಥ ಆಗ್ಬೇಕು ನಿಮಗೆ. ಫಸ್ಟ್ ಡೇನೆ ವಿನ್ನರ್ ಅಂತ ಡಿಕ್ಲರೇಷನ್ ಕೊಟ್ರೆ ಅದು ವಿನ್ನಿಂಗ್ ಆಗಲ್ಲ, ಮ್ಯಾಚ್ ಫಿಕ್ಸಿಂಗ್ ಆಗುತ್ತೆ. ಹಾಗಾದ್ರೆ ಮ್ಯಾಚ್ ಫಿಕ್ಸಿಂಗ್ ಆದ್ರೆ ಗಿಲ್ಲಿ ನಟ ವಿನ್ ಆಗ್ಬೇಕಷ್ಟೇ, ಆಯ್ತಾ? ಡೇ ಒನ್ನಿಂದ one man show Gilli Nata winner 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 ಅಂದ್ರೆ ಗಿಲ್ಲಿ ನಟ ವಿನ್ ಆಗ್ಬೇಕು. ಅಷ್ಟು ಬಿಟ್ರೆ ಇಲ್ಲಿ ಈಗ ಏನೇನೆಲ್ಲ ಹೇಳ್ತಾ ಇದಾರಲ್ಲ, ಗಿಲ್ಲಿ ನಟನ ವಿನ್ ಮಾಡ್ಲಿಲ್ಲ ಅಂತಂದ್ರೆ ಬಿಗ್ ಬಾಸು ಫೇಕ್ ಅಂತ, ಅವರೆಲ್ಲರಿಗೂ ಒಂದೇ ಹೇಳ್ತಾ ಇರೋದು, ಈಗ ಆಟ ಶುರು, ಈಗ ನಿಜವಾದ ಆಟ ಶುರು. ಈಗ ಏನಿದ್ರು ಓಟಿನ ಮುಖಾಂತರ ವಿನ್ ಆಗ್ಬೇಕು ಗಿಲ್ಲಿ. ಇಲ್ಲಿ ಗಿಲ್ಲಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ, ಇವ್ರು ಸಪೋರ್ಟ್ ಮಾಡ್ತಾರೆ, ಅದೆಲ್ಲ ಅಲ್ಲ ಮ್ಯಾಟ್ರು. ಪರ್ಫೆಕ್ಟ್ ಆಗಿ ಗಿಲ್ಲಿಗೆ ಕ್ರೋರ್ಸ್ ಆಫ್ ವೋಟ್ ಬಂದಾಗ ಗಿಲ್ಲಿ ವಿನ್ ಆಗೋದು. ನೀನೇನಿದ್ರು ಇಲ್ಲಿ ಈಗ ಸಿಂಪತಿ ಆಯ್ತಾ, ಈಗ ಅವ್ರ ಸಪೋರ್ಟು ಇದೆ, ಇವ್ರ ಸಪೋರ್ಟ್ ಇದೆ, ಇದೆಲ್ಲ ವರ್ಕ್ ಆಗಲ್ಲ. ಈಗ ಸೆಲೆಬ್ರಿಟಿಗಳು ಗಿಲ್ಲಿಗೋಸ್ಕರ ಓಟ್ ಕೇಳ್ತಾ ಇದ್ದಾರೆ, ಶಾಸಕರು ಗಿಲ್ಲಿಗೋಸ್ಕರ ಓಟ್ ಕೇಳ್ತಾ ಇದ್ದಾರೆ, ಆಯ್ತಾ? ನಮ್ಮ ರಾಜ್ಯದ ಯಾರು CM ಅವರು ಬಂದ್ಬಿಟ್ಟು ಕುರುಬ್ರು, ನಮ್ಮ ಯಾರು ನಮ್ಮ CM ಅವರು ಇದಾರಲ್ಲ ಸಿದ್ದರಾಮಯ್ಯವರು, ಅವರು ಕುರುಬ್ರು, ಹಂಗಾಗಿ ಗಿಲ್ಲಿ ಕುರುಬ, ಹಂಗಾಗಿ ಗಿಲ್ಲಿನ ವಿನ್ ಮಾಡ್ತಾರೆ. ಸ್ವಾಮಿ, ನಾವು ಕೂಡ ಕುರುಬ್ರೆ, ಆಯ್ತಾ? ಆ್ಯಕ್ಚುಲಾಗಿ ಹೇಳ್ಬೇಕು ಅಂದ್ರೆ ನಾವು ಕೂಡ ಕುರುಬ್ರೆ, ಸರಿಯಾ? ಇಲ್ಲೆಲ್ಲ ಜಾತಿ ಜನಿವಾರ ಎಲ್ಲ ತಗೊಂಡು ಬರೋದು ಮೊದಲನೇ ತಪ್ಪು, ಅದೆಲ್ಲ ತರಲೇಬಾರ್ದು, ಅದೆಲ್ಲ ಫಸ್ಟ್ ಆಫ್ ಆಲ್ ರಾಂಗು, ಓಕೆನಾ? ಅವೆಲ್ಲ ಮಾತಾಡೋದಿದೆಯಲ್ಲ ಅದೆಲ್ಲ ಬೋಗಸ್ಸು, ಅವೆಲ್ಲ ಪಕ್ಕಕ್ಕಿಡಿ, ಆಯ್ತಾ? ಎಂಡಮಾಲ್ ಕಂಪನಿ ಬಂದ್ಬಿಟ್ಟು ಅದು ಒಂದು ಕರ್ನಾಟಕಕ್ಕೆ ಸೀಮಿತವಾದ ಪ್ರೊಡಕ್ಷನ್ ಕಂಪ್ನಿ ಅಲ್ಲ, ಇಡೀ ದೇಶಕ್ಕೆ, ಆಯ್ತಾ? ಆ ಕಂಪನಿಯಿಂದ ನಾನಾ ಶೋಗಳು ಪ್ರೊಡ್ಯೂಸ್ ಆಗುತ್ತೆ. ಅದರಲ್ಲಿ ನಂಬರ್ 1 ಬಿಗ್ ಬಾಸು. ಹಾಗಾಗಿ ಬಿಗ್ ಬಾಸ್ ಟೀಮು ಅದು ಫಿನಾಲೆ ಸ್ಟೇಜಲ್ಲಿ ಓಟುಗಳನ್ನೇ ಒಂದು ಗಣನೀಯಾಗಿ ತಗೊಳುತ್ತೆ. ಯಾರಿಗೆ ಹೈಯೆಸ್ಟ್ ಓಟ್ ಬಂದಿದೆ ಅವ್ರಿಗೆ ವಿನ್ ಮಾಡುತ್ತೆ. ಅದು ಗಿಲ್ಲಿ ಆಗಿರ್ಬೋದು, ಅಶ್ವಿನಿ ಗೌಡ ಆಗಿರ್ಬೋದು, ಆಯ್ತಾ? ಏನಿವಾಗ ಅಶ್ವಿನಿ ಗೌಡ ಅವರ ಪರವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ, ನಮ್ಮ ಕನ್ನಡ ವೇದಿಕೆಯ ಗಣ್ಯರು, ಆಯ್ತಾ, ಮಾತಾಡ್ತಾ ಇದ್ದಾರೆ. ಅವರು ಕೂಡ ಒಂದ್ ಕಡೆ ಎಲ್ಲ ಸತ್ಯ ಹೇಳ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಏಕೆಂತಂದ್ರೆ ನಮಗೆ ಅಶ್ವಿನಿ ಗೌಡನ ವಿನ್ ಮಾಡಬೇಕು ಅನ್ನೋ ಇದು ಇಲ್ಲ, ದರ್ದು ಇಲ್ಲ, ಅವಶ್ಯಕತೆನೂ ಇಲ್ಲ, ಅವರಿಗೆ 50 ಲಕ್ಷದ ಅವಶ್ಯಕತೆನೂ ಇಲ್ಲ. ನಾವ್ ಯಾವತ್ತೂ ಸುದೀಪ್ ಸರ್ ಹತ್ರ ಹೋಗಿ ಅಶ್ವಿನಿ ಗೌಡನ್ ವಿನ್ ಮಾಡಿ ಅಂತಲೂ ಹೇಳಿಲ್ಲ. ಈ ಗಿಲ್ಲಿ ಫ್ಯಾನ್ಸು ಮಾಡೋ ಕೆಲ್ಸ ಇಲ್ದೇನೆ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನೇ ಹಬ್ಬಿಸ್ತಾ ಇದ್ದಾರೆ ಅಂತ ಅವರೇನೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಸರಿಯಾ? ಇಲ್ಲಿ ಗಿಲ್ಲಿ ನಟನ್ನ ಮೇಲ್ ತಗೊಂಡೋಗಿ ಇಡ್ತಿರೋರು ಯಾರ್ಯಾರಪ್ಪ ಅಂತಂದ್ರೆ ಮೇಲ್ ತಗೊಂಡು ಇಟ್ಕೊಂಡು ಹೋಗ್ತೀವಿ ಇರ್ತಿರೋರು ಯಾರನ್ನಂದ್ರೆ ಗಿಲ್ಲಿನ. ಸುಮ್ಮನೆ ಮಾತಾಡ್ಬೇಕಲ್ಲ ಅಂತ ಮಾತಾಡಿ ಗಿಲ್ಲಿನ ನಾವು ಗಿಲ್ಲಿ ಸಪೋರ್ಟರ್ಸು ಗಿಲ್ಲಿ ಸಪೋರ್ಟರ್ಸ್ ಅಂತಿದ್ದಾರೆ. ಅಲ್ಲಿ ನಿಜವಾದ ಸಪೋರ್ಟರ್ಸ್ ಯಾರು ಅನ್ನೋದು ಇಲ್ಲಿವರೆಗೂ ನನಗೆ ಗೊತ್ತಿರೋ ಪ್ರಕಾರವಾಗಿ ನಮ್ಮ ಯೂತ್ಸು, ಸೋಷಿಯಲ್ ಮೀಡಿಯಾದಲ್ಲಿರುವಂತಹ ಯುವಕರುಗಳು ತುಂಬ ಜನ ಆಯಿತಾ, ರೂರಲ್ ಏರಿಯಾದವರು, ಮಂಡ್ಯ, ಮದ್ದೂರು, ಮೈಸೂರು, ಆ ಕಡೆ ಬ್ಯಾಂಗ್ಳೂರು, ಅಂದರೆ ತುಂಬ ಜಿಲ್ಲೆಗಳಿಂದ ನಮ್ಮ ಯೂತ್ಸು ನಮ್ಮ ಗಿಲ್ಲಿಗೋಸ್ಕರವಾಗಿ ರ್ಯಾಲಿ ಎಲ್ಲ ಮಾಡಿ ಓಟೆಲ್ಲ ಕಲೆಕ್ಟ್ ಮಾಡಿ ವೋಟ್ ಮಾಡ್ತಾ ಇದ್ದಾರೆ. ಅದೆಲ್ಲವೂ ಕೂಡ ಸತ್ಯ. ಇಲ್ಲಿ ಯಾರು ಆಯಿತಾ ನ್ಯೂಸ್ ಚಾನಲಿಗೋಸ್ಕರವಾಗಿ, ಸೋಷಿಯಲ್ಲು ಆಯಿತಾ ಪಾಪ್ಯುಲಾರಿಟಿಗೋಸ್ಕರವಾಗಿ ನಾವು ಗಿಲ್ಲಿ ಸಪೋರ್ಟರ್ ಗಿಲ್ಲಿ ಸಪೋರ್ಟರ್ ಅಂತಿದಾರಲ್ಲ, ಅವ್ರು ಯಾರು ಕೂಡ ಗಿಲ್ಲಿ ಸಪೋರ್ಟರ್ಸ್ ಅಲ್ಲ ಆಯಿತಾ. ನನಗೆ ಏನು ಗೊತ್ತಾ, ತುಂಬ ಕ್ರ್ಯಾಕ್ ಆಗಿದೆ ಗಂಟ್ಲು, ಮಾತಾಡೋಕ್ಕೆ ಆಗ್ತಾ ಇಲ್ಲ ಗೊತ್ತಾ. ತುಂಬಾ ಪ್ರಯತ್ನ ಪಟ್ಟು ಮಾಡ್ತಾ ಇರೋದು, ಆಗ್ತಾ ಇಲ್ಲ ನನಗೆ. ಓಕೆ, ಗಿಲ್ಲಿ ನಟ, ಅಶ್ವಿನಿ ಗೌಡ ಇವರಿಬ್ಬರ ಲಾಭ ರಕ್ಷಿತನ್ಗಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ರಕ್ಷಿತಾ ವಿನ್ ಆಗೋದು 100% ಸತ್ಯ. ಈ ನನಗಿರುವಂಥ ಅಪ್ಡೇಟ್ ಇದು. ರಕ್ಷಿತಾ 100% ವಿನ್ ಆಗ್ತಾಳೆ. ಅದಲ್ಲದೆ ರಕ್ಷಿತಾ ವಿನ್ ಆಗೋದಲ್ದೇ ಈಗ ಗಿಲ್ಲಿ ನಟ ಮತ್ತು ಅಶ್ವಿನಿ ಗೌಡ ಅವರ ಈ ಮದ್ದಿನ ಜಟಾಪಟಿಯಲ್ಲಿ ಮೂರನೇವರಿಗೆ ಲಾಭ ಅನ್ನೋ ರೀತಿ ರಕ್ಷಿತನಿಗೆ ಸೂಪರ್ ಡೂಪರ್ ವೋಟ್ ಬರ್ತಾ ಇದೆ. ಎಲ್ಲರೂ ವೋಟ್ ಹಾಕಿ, ವೋಟಿಂಗ್ ಲೈನ್ಸ್ ಓಪನ್ ಇದೆ, ರಕ್ಷಿತನಿಗೆ ವೋಟ್ ಹಾಕಿ ಅಂತೀನಿ ದಯವಿಟ್ಟು ಆಯಿತಾ. ಯಾರೂ ಕೂಡ ವೋಟ್ ಹಾಕೋದನ್ನ ಮಿಸ್ ಮಾಡಬೇಡಿ, ರಕ್ಷಿತನಿಗೆ ವೋಟ್ ಹಾಕಿ ಅಂತೀನಿ. ನಾನು ಗಿಲ್ಲಿ ನಟಗೂ ವೋಟ್ ಹಾಕಿ ಅಂತೀನಿ, ಅಶ್ವಿನಿ ಗೌಡಗೂ ವೋಟ್ ಹಾಕಿದ್ದೀನಿ. ಆದರೆ ರಕ್ಷಿತಾ ವಿನ್ ಆಗಬೇಕು ಅಂತ ಯಾರ್ಯಾರು ಅಂದ್ಕೊಳ್ತಾ ಇದ್ರ, ದಯವಿಟ್ಟು ರಕ್ಷಿತನಿಗೆ ವೋಟ್ ಹಾಕಿ. ರಕ್ಷಿತಾ ವಿನ್ ಆಗೋಕ್ಕೆ 99% ಚಾನ್ಸ್ ಇದೆ. ಓಕೆ, ಈಗ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ರಕ್ಷಿತ್ಗೆ ಬರೆದಂಥ ಲೆಟ್ರ್ ಬಗ್ಗೆ ನಾನು ನಿಮಗೊಂದು ಕ್ಲಿಯಾರಿಟಿ ಕೊಟ್ಬಿಡ್ತೀನಿ. ದಯವಿಟ್ಟು ಯಾವತ್ತೂ ಕೂಡ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಭೇದ ಭಾವ ಮಾಡಲ್ಲ, ಎಲ್ಲರಿಗೂ ಒಳ್ಳೆ ರೀತಿಯಲ್ಲೇ ಬರೀತಾರೆ. ಇಲ್ಲಿ ರಕ್ಷಿತನಿಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಏನೂ ಬರ್ದಿಲ್ಲ ಅಂದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು. ಕಿಚ್ಚ ಸುದೀಪ್ ಸರ್ ಅವರು ಆ ಥರ ಪಾರ್ಶಾಲಿಟಿ ಮಾಡುವಂತಹ ಮನುಷ್ಯನೇ ಅಲ್ಲ. ಅವ್ರು ಕೊಡುವಂಥ ಲೆಟ್ರ್ ಇರ್ಬೋದು, ಅವ್ರು ಬಿಗ್ ಬಾಸ್ ಮನೆಗೆ ಕಳಿಸುವಂತಹ ಊಟ ಇರ್ಬೋದು, ಸ್ಪರ್ಧಿಗಳಿಗೆ ಎಲ್ಲರನ್ನೂ ಪ್ರೀತಿಯಿಂದ ಅವರು ಆಯಿತಾ ಬ್ಲೆಸ್ ಮಾಡ್ತಾರೆ, ಪ್ರೀತಿಯಿಂದ ಅವ್ರಿಗೂ ಅಡುಗೆ ಮಾಡಿ ಕೊಡ್ತಾರೆ, ಲೆಟ್ರು ಕೂಡ ಪ್ರೀತಿಯಿಂದನೇ ಬರೀತಾರೆ ಸುದೀಪ್ ಸರ್ ಅವರು. ರಕ್ಷಿತನ್ಗೆ ಆಯಿತಾ ಆಯ್ ಗೈಸ್ ಅಂತೇಳಿ ಬರೆದು ಏನು ಗೊತ್ತಾ ಗೈಸ್ ಅಂತ ಬರೆದು ಅಷ್ಟಕ್ಕೆ ನಿಲ್ಲಿಸುವಂತಹ ವ್ಯಕ್ತಿತ್ವ ಅದು ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರದ್ದಲ್ಲ. ಇಲ್ಲಿ ಏನೋ ಟ್ವಿಸ್ಟ್ಗೆ ಕಹಾನಿ ಮಾತ್ರ ಇದೆ, ಇದೊಂದೇ ಲೆಟ್ರ್ ಸಾಕು ರಕ್ಷಿತಾ ವಿನ್ ಆಗ್ತಾಳೆ ಅಂತ ಹೇಳೋಕ್ಕೆ. ನಾನು ನನಗಿರುವ ಒಂದು ನಾಲೆಡ್ಜ್ ಪ್ರಕಾರ ಹೇಳ್ತಾ ಇದ್ದೀನಿ. ಸಮಥಿಂಗ್ ಟ್ವಿಸ್ಟ್ ಇದೆ, ವೆಯ್ಟ್ ಮಾಡಿ. ದಯವಿಟ್ಟು ರಕ್ಷಿತನಿಗೆ ಓಟ್ ಹಾಕಿ. ರಕ್ಷಿತಳ ಒಂದು ಎಂತ ಹೇಳ್ತೀವಲ್ಲ, ಆ ಒಂದು ಒಳ್ಳೆತನಕ್ಕೆ ಗ್ಯಾರಂಟಿ ಈ ಒಂದು ಬಿಗ್ ಬಾಸ್ ಟೈಟಲ್ನ ವಿನ್ ಆಗುವಂತಹ ಎಲ್ಲ ಯೋಗ್ಯತೆ ಕೂಡ ರಕ್ಷಿತನಿಗಿದೆ. ದಯವಿಟ್ಟು ರಕ್ಷಿತನಿಗೆ ಓಟ್ ಹಾಕಿ ಅಂತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ನಿಜವಾಗ್ಲೂ ನ್ಯಾಯ ನಿಜಾಯಿತಿ ಇವೆಲ್ಲವೂ ಕೂಡ ಉಳಿದಿದ್ರೆ ಒಂದು ಕ್ಷಣ ನಿಮ್ಮಲ್ಲೇ ನೀವೇ ಆಯಿತಾ ಉತ್ತರವನ್ನು ಕೇಳ್ಕೊಳ್ಳಿ ಆಯಿತಾ. ನನ್ನ ಪ್ರಶ್ನೆ ಇಷ್ಟೇ, ಡೇ 1ನಲ್ಲೇನೆ ಗಿಲ್ಲಿ ನಟ ವಿನ್ನರ್ ಅಂತ ಡಿಕ್ಲೇರ್ ಮಾಡಿರುವ ಅಂಥದ್ದು. ಹಾಗಾದರೆ ಗಿಲ್ಲಿ ನಟನ್ನೇ ಬಿಟ್ಟು ಅಷ್ಟೂ ಕಂಟೆಸ್ಟೆಂಟ್ಗಳು ಕಷ್ಟಪಟ್ಟು ಗೇಮ್ ಆಡಿದ್ದಾರೆ. ಹಾಗಾದರೆ ಗಿಲ್ಲಿ ನಟನೇ ಡೇ 1ಇಂದ ವಿನ್ನರ್ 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 ಅಂತ ಲಾಸ್ಟಲ್ಲೂ ಗಿಲ್ಲಿ ನಟನೇ ವಿನ್ನರ್ ಅಂತ ಆದರೆ ಇದು ಒಂಥರ ಫಿಕ್ಸಿಂಗ್ ಶೋ ಆಗ್ಬಿಡುತ್ತೆ. ದಯವಿಟ್ಟು ಅದು ಆ ಥರ ಆಗಬಾರ್ದು. ಏನೇ ಇದ್ರೂ ಓಟಿನ ಮುಖಾಂತರ ಯಾರಿಗೆ ಹೈಯೆಸ್ಟ್ ಓಟ್ ಬಂದಿರುತ್ತೆ ಅವ್ರು ವಿನ್ ಆಗಲಿ ಅನ್ನೋದಷ್ಟೇ ನನ್ನ ಒಂದು ಆಯಿತಾ ಕಳಕಳೆಯ ಮನವಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.